ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸವಿತಾ ಶಿವಶಂಕರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸವಿತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಸವಿತಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ಬಸವೇಶ್ವರ ನಗರದಿಂದ ಬಂದಿದ್ದೀವಿ, ಬೆಂಗಳೂರು.
ಬಸವೇಶ್ವರ ನಗರ, ಬೆಂಗಳೂರು. ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಕಡಲೆ ಹಿಟ್ಟಿನ ಮಾದ್ಲಿ ಅಂತ ಮಾಡ್ತಾಯಿದ್ದೀನಿ.
ಹೌದಾ, ಕಡಲೆ ಹಿಟ್ಟಿನ ಮಾದ್ಲಿ.
ಹಾಂ ಹಾಂ.
ಸೊ ಕಡಲೆ ಹಿಟ್ಟಿನ ಮಾದ್ಲಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕಡಲೆ ಹಿಟ್ಟು, ಸಕ್ಕರೆ ಪುಡಿ, ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಒಂದು ಚಿಟಿಕೆಯಷ್ಟು ಉಪ್ಪು, ಗಸಗಸೆ.
ಓಕೆ, ಸೊ ಶುರು ಮಾಡೋಣಲ್ಲ. ಏನು ಬೇಕು ಫಸ್ಟಿಗೀಗ ನಿಮಗೆ?
ಒಂದು ಚಿಕ್ಕ ಪ್ಯಾನ್ ಕೊಡಿ.
ಓಕೆ, ಒಲೆ ಹಚ್ಕೋತೀರಾ?
ಓಕೆ.
ಇದು ಮಾದ್ಲಿ ಅಂದರೆ ಉತ್ತರ ಕರ್ನಾಟಕ ಶೈಲಿ ಅಲ್ವಾ?
ಉತ್ತರ ಕರ್ನಾಟಕದ್ದು.
ಹಾಂ ಹಾಂ, ಬೇರೆ ಮಾದ್ಲಿಗಳು ಮಾಡ್ತಾರಲ್ವಾ ಕಡಲೆದು, ಮತ್ತೇನು ಮಾಡ್ತೀರಾ ಇನ್ಯಾವುದು?
ಗೋಧಿ ಹಿಟ್ಟಿನ ಮಾದ್ಲಿ ಮಾಡ್ತಾರೆ, ಇದು ಕಡಲೆಬೇಳೆದು, ಕಡಲೆ ಹಿಟ್ಟಿನದು.
ಓಕೆ ಸರಿ. ಹ್ಞೂ ಹ್ಞೂ ಏನು ಬೇಕು?
ಅದು ಗಸಗಸೆ ಕೊಡಿ.
ಏನು ಎಣ್ಣೆ ತುಪ್ಪ ಏನು ಬೇಡವಾ?
ಏನು ಬೇಡ, ಇದು ಸ್ವಲ್ಪ ಹಾಗೆ ಹುರ್ಕೊತೀನಿ.
ಸ್ಪೂನ್ ಕೊಡ್ತೀನಿ.
ಹಾಂ, ಸ್ಪೂನ್ ಕೊಡಿ ಒಂದು.
ಅದು ಸ್ವಲ್ಪ ಹುರಿ ಹುರ್ಕೋಬೇಕಾ?
ಹಾಂ, ಇದು ಸ್ವಲ್ಪ ಹುರಿಬೇಕು, ಒಂದು ಸ್ವಲ್ಪ ಚಟ್ಪಟ ಅಂದರೆ ಅದಕ್ಕೊಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಸರಿ ಸರಿ. ಮತ್ತು ಇದು ಕಡಲೆ ಹಿಟ್ಟು ಹೇಗೆ ಮಾಡಿದ್ದೀರಾ ಸವಿತಾ ಅವರೇ?
ಅದನ್ನು ಕಡಲೆಬೇಳೆನ ಹುರ್ಕೊಂಡು ಬೀಸ್ಕೊಂಬಂದು ಹಿಟ್ಟು ಪುಡಿ ಮಾಡಿರ್ತೀನಿ.
ಹ್ಞೂ ಹ್ಞೂ ಓಕೆ, ಹುರಿದು ಬಿಸ್ ಬೀಸ್ಕೊಂಡು ಪುಡಿ ಮಾಡಿರೋದಲ್ವಾ?
ಹ್ಞೂ, ಪುಡಿ ಮಾಡಿ. ಹಾಂ
ಓಕೆ, ಮತ್ತೆಲ್ಲ ಹಸಿದೇನೆ ಮೆತ್ತಿ.
ಹಾಂ, ಮಿಕ್ಕಿದ್ದೆಲ್ಲ ಹಸಿದೆ. ಹಾಂ, ಹಸಿದೇನೆ.
ಓಕೆ ಸರಿ. ಹ್ಞೂ ಹ್ಞೂ ಸ್ವಲ್ಪ ಉರಿ ಜಾಸ್ತಿ ಮಾಡಬೇಕಾ?
ಹಾಂ, ಸ್ವಲ್ಪ ಮಾಡ್ಕೊಂಡಿದ್ದು. ಹ್ಞೂ,
ಹ್ಞೂ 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 ಸೊ ನಿಮ್ಮದು ಬೇಸಿಕಲಿ ಯಾವ ಊರು ನಿಮ್ಮದು?
ನಮ್ಮದು ಬೇಸಿಕಲಿ ಅಥಣಿ. ಈ ಮುಂಚೆ ಒಂದು ಎರಡು ಸಾರಿ ಬಂದಿದ್ದೆ, ಸುಮಾರು ದಿನಗಳೇ ಆಯಿತು.
ಹ್ಞೂ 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 ಹೌದು ಹೌದು ಹೌದು, ನನಗೆ ಅದಕ್ಕೆ ಪುನಃ ಕೇಳಿದೆ ನಾನು.
ಹ್ಞೂ, ಹಾಂ
ಉತ್ತರ ಕರ್ನಾಟಕ ಅಂತ ನಂಗೆ ನೆನಪಿದೆ, ಅರೆ ಆ ಪರ್ಟಿಕ್ಯುಲರಾಗಿ ಪ್ಲೇಸು ನೆನಪಿಲ್ಲ.
ಹಾಂ ಹಾಂ. ನಮ್ಮದು ಪ್ರಾಪರ್ ಬಂದು ಅಥಣಿ.
ಹೌದಾ, ಓಕೆ.
ಹಾಂ, ಅಥಣಿಯಿಂದ ಬಂದಿದ್ದು.
ಹ್ಞೂ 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 ಆವಾಗ ಬಂದಾಗ ಸಹ ಯಾವುದೋ ಉತ್ತರ ಕರ್ನಾಟಕ ಶೈಲಿದೆ ಯಾವುದೋ ಅಡುಗೆ ಮಾಡಿದ್ರಲ್ವಾ?
ಜುಣ್ಕ ಮಾಡಿದ್ದೆ.
ಜುನ್ಕಾ. ಓಕೆ, ತುಂಬ ಫೇಮಸ್ ಅಲ್ವಾ ಅಲ್ಲೆಲ್ಲ?
ಹಾಂ ಹಾಂ, ಜುಣ್ಕ ಫೇಮಸ್ಸು.
ಹಾಂ.
ಊರ ಕಡೆ ಎಲ್ಲ ತುಂಬ ಮಾಡ್ತಾ ಇರ್ತಾರೆ ಜುಣ್ಕ, ಎಣ್ಗಾಯಿ, ಬದನೆಕಾಯಿ ಅದೆಲ್ಲ ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಪುಂಡಿ ಪಲ್ಯ ಅದೆಲ್ಲ ತುಂಬ ಫೇಮಸ್ ಆ ಕಡೆ ಎಲ್ಲ.
ಹ್ಞೂ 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 ಹ್ಞೂ
ರೊಟ್ಟಿ, ಸಜ್ಜೆ ರೊಟ್ಟಿ ಪುಂಡಿ ಪಲ್ಯ ಅಂದರೆ ಇನ್ನೇನು, ಇನ್ನೂ ತುಂಬಾ ಖುಷಿ ಕೊಡುತ್ತೆ ಅದನ್ನೇ.
ಹ್ಞೂ ಹ್ಞೂ ಓಕೆ, ಉತ್ತರ ಕರ್ನಾಟಕ ಶೈಲಿ ಅಂದರೆ ಅದು ಇರಲೇಬೇಕು ಅಲ್ವಾ?
ಹ್ಞೂ, ಹಾಂ ಹಾಂ, ಚಟ್ಪಟ್ ಆಗ್ತಾಯಿದೆ.
ಆಯಿತಾ, ಚಟ್ಪಟ್ ಆಗ್ತಾ ಇದೆ.
ಇದನ್ನು ಆಫ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಆರಲಿ.
ಓಕೆ, ಪಕ್ಕದಲ್ಲಿ ಎತ್ತಿಟ್ಬಿಡ್ಲಾ?
ಹಾಂ, ಪಕ್ಕದಲ್ಲಿ ಎತ್ತಿಟ್ಬಿಡ್ರಿ ಇದನ್ನು.
ಇನ್ನೇನು ಮಾಡ್ತೀರಾ?
ನನಗೊಂದು ಬೌಲ್ ಕೊಡಿ. ಕಡಲೆ ಹಿಟ್ಟು ತಗೋತೀನಿ.
ಕಡಲೆ ಹಿಟ್ಟು ಹುರಿದು ಪುಡಿ ಮಾಡಿರುವಂಥ ಕಡಲೆ ಹಿಟ್ಟು.
ಇದು ಹುರಿದು ಪುಡಿ ಮಾಡಿರುವಂಥ ಕಡಲೆ ಹಿಟ್ಟು.
ಹ್ಞೂ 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 ಹ್ಞೂ
ಇದನ್ನು ಒಂದು ಬೌಲ್ ಪೂರ್ತಿ ಹಾಕೊಂಡ್ಬಿಡ್ತೀನಿ.
ಓಕೆ ಓಕೆ ಸರಿ.
ಕಡಲೆ ಹಿಟ್ಟು ಒಂದು ಬೌಲು.
ಸೊ ಒಂದು ಬೌಲು ಏನು ಹಾಂ ಒಂದು ಬೌಲ್ಗೆ ಒಂದು ಮುಕ್ಕಾಲಷ್ಟು ಸಕ್ಕರೆ ಪುಡಿ ಅಷ್ಟು ಹಾಕಬೇಕು.
ಇದಕ್ಕೇನು ಪ್ರಮಾಣ ಏನಿದೆ, ಯಾವ ಥರ ಒಂದು ಬೌಲಿಗೆ ಎಷ್ಟು ಬೇರೆ ಎಲ್ಲ ಹಾಕಬೇಕು ಅಂತ ಇದೆಯಾ? ಓಕೆ. ಹ್ಞೂ ಹ್ಞೂ.
ಆಮೇಲೆ ಇದು ಇವಾಗ ಬೇಡ, ಇದು ಸ್ವಲ್ಪ ಇದು ಕಲಿಸ್ಕೊಂಬಿಡ್ತೀನಿ.
ಇದು ಹಾಕಲ್ವಾ?
ಅದೊಂದು ಸ್ವಲ್ಪ ಸ ಇದು ಕೊಡಿ, ಉಪ್ಪು ಕೊಡಿ ಒಂದು ಸ್ವಲ್ಪ.
ಏನು ಬೇಕು? ಇದು ಸ್ವೀಟಾ ಏನಿದು? ಮಾದ್ಲಿ ಅಂದರೆ ಸ್ವೀಟ್ ಅಲ್ವಾ?
ಹಾಂ, ಸ್ವೀಟು ಸ್ವೀಟು ಒಂದು ಚಿಟಿಕೆ ಅಷ್ಟು ಹಾಕ್ತೀನಿ, ಒಂದು ಸ್ವಲ್ಪ ಲೈಟಾಗಿ ಇಷ್ಟು ಹಾಕ್ತೀನಿ ಸಾಕು.
ಅರೆ ಚೂರು ಉಪ್ಪು ಹಾಕ್ತೀರಾ? ಹ್ಞೂ ಹ್ಞೂ, ಸರಿ. ಹ್ಞೂ ಹ್ಞೂ ಹ್ಞೂ. ಓಕೆ.
ಹ್ಞೂ, ಸ್ವಲ್ಪ ನೀರು ಕೊಡಿ.
ಸೊ ಮನೇಲಿ ಸಹ ಎಲ್ಲ ಆ ಕಡೆದ ಅಥಣಿ ಸ್ಟೈಲೇನಾ ಅಡುಗೆ ಎಲ್ಲ?
ಹಾಂ, ಅಡುಗೆ ಆ ಕಡೆದೆಲ್ಲ ಉತ್ತರ ಕರ್ನಾಟಕದೇ ಮಾಡಿದೆ ಹೆಚ್ಚಾಗಿ.
ಹಾಂ ಹಾಂ. ಹ್ಞೂ ಹ್ಞೂ
ದಿನ ರೊಟ್ಟಿ, ಪಲ್ಯಗಳು, ಚಪಾತಿ ಅದೆಲ್ಲ ಮಾಡ್ತಾಯಿರ್ತೀನಿ ರೀ ಅದನ್ನು.
ಹ್ಞೂ. ಅದೇನಾ ಮನೆಯವರು ಆ ಸೈಡಾ?
ಹಾಂ ರೀ, ನಮ್ಮ ಮನೆಯವರು ಅಥಣಿ, ನಮ್ಮದು ಬಿಜಾಪುರ, ಪ್ರಾಪರ್ ಬಿಜಾಪುರ.
ಅಲ್ಲಿಂದನೇ? Okay okay. ಹ್ಞೂ ಹ್ಞೂ.
ಹಿಂಗಾಗಿ ಎಲ್ಲ ನಮ್ಮದೇ. ಯಾಕಂದ್ರೆ ಈ ಹ್ಞೂ ರೀ,
ಆ ಕಡೆ ಸ್ಟೈಲೇನೆ. ಹ್ಞೂ ಹ್ಞೂ. ಇಬ್ಬರು ಮಕ್ಕಳಿದಾರಲ್ವಾ? ಒಬ್ಬನಾ?
ಇಬ್ಬರು ಗಂಡು ಮಕ್ಕಳೇ ರೀ.
ಗಂಡು ಮಕ್ಕಳು. ಓಕೆ. ಎಷ್ಟು ದೊಡ್ಡವರು?
ಒಬ್ಬ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾನೆ, ಇನ್ನೊಬ್ಬ ಈ ಎಲ್ ಕೆ ಜಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಓಕೆ ಓಕೆ, ಸರಿ. ಇದು ಯಾವ ಹದಕ್ಕೆ ಕಲಿಸ್ಕೊಳ್ಳೋದಿದು?
ಇದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಚಪಾತಿ ಹಿಟ್ಟಿನ ಥರ ಒತ್ಕೊಂಡು ಸುಡ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಹಾಗೇನೆ ಮಾಡೋದು. ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ
ಸೊ ಬೇರೆದೆಲ್ಲ ಕಲ್ತಿದ್ದೀರಾ ಅಡುಗೆನ? ಅಂದರೆ ನಿಮ್ಮ ಸ್ಟೈಲ್ ಇದೆ ಅಥವಾ ಬೇರೆ ಏನಾದರೂ ಮಾಡ್ತೀರಾ ಹೇಗೆ?
ಹಾಂ
ಅಂದರೆ ನಾರ್ತ್ ಇಂಡಿಯನು ಅಥವಾ ಬೇರೆದೇನೇನೋ ಮುದ್ದೆ ಅದೆಲ್ಲ ಮಾಡ್ತೀರಾ ಅಂಥದ್ದು ಮಾಡ್ತೀರಾ?
ಹಾಂ, ಈ ಕಡೆ ಸೈಡೆಲ್ಲ ಮುದ್ದೆ ಮಾಡ್ತೀನಿ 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 ಅಂದರೆ ಜ ಬರೀ ರಾಗಿ ಮುದ್ದೆ, ಜೋಳದ ಹಿಟ್ಟಿನ ಮುದ್ದೆನೂ ಮಾಡ್ತೀನಿ.
ಹೌದಾ, ಮಾಡ್ತೀರಾ?
ಹಾಂ, ರಾಗಿ ಒಂದೇ ನನ್ನ ಮಕ್ಳು ತಿನ್ನೋಕೆ ಸ್ವಲ್ಪ ಕಷ್ಟ, ರಾಗಿ ಬೇಡ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ. ಓಕೆ.
ಚಿಕ್ಕವನಿಗೆ ಇಷ್ಟ, ರಾಗಿ ಮುದ್ದೆ ಮಾಡಿಕೊಡಮ್ಮ ಅಂತಾನೆ.
ಹ್ಞೂ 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 ಹ್ಞೂ
ಅದು ಸುಮ್ಮನೆ ಮನೇಲಿ ಜೋಳ ಹಿಟ್ಟನ್ನು ಇರುತ್ತಲ್ವ, ಅದಕ್ಕೆ ಜೋಳದ ಹಿಟ್ಟನ್ನು ಅದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಒಂದು ಚೂರಷ್ಟು ಅಕ್ಕಿ ಹಿಟ್ಟಷ್ಟು ಮಿಕ್ಸ್ ಮಾಡ್ಕೊಂಡು ಸೇಮ್ ರಾಗಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿಬಿಡ್ತೀನಿ ಅದನ್ನೇ.
ಹ್ಞೂ ಹ್ಞೂ. ರಾಗಿ ಮುದ್ದೆ ಥರನೇ. ಹ್ಞೂ ಹ್ಞೂ, ಸರಿ. ಇದು ನೀರು ನೋಡ್ಕೊಂಡು ಹಾಕ್ಕೊಳ್ಬೇಕು, ಚಪಾತಿ ಹಿಟ್ಟಿನ ಹದ ಆಗೋದಲ್ವಾ?
ನೀರು ನೋಡ್ಕೊಂಡು. ಹಾಂ ಹಾಂ,
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ನಾದ್ಕೋಬೇಕಂತ ಇದೆಯಾ?
ಇದು ಸ್ವಲ್ಪ ನಾದ್ಕೋಬೇಕು, ಇಲ್ಲಾಂದರೆ ಒತ್ತಕ್ಕೆ ಕಷ್ಟ ಆಗ್ಬಿಡತ್ತದು. ಹ್ಞೂ.
ಹಾಂ ಹಾಂ ಹಾಂ, ಸರಿ ಸರಿ. ಆಯಿತಾ, ಹಿಟ್ಟು ರೆಡಿ ಆಯಿತಾ?
ಹಾಂ, ಹಿಟ್ಟು ರೆಡಿ ಆಯಿತು.
ಹ್ಞೂ ಹ್ಞೂ, ಸರಿ. ನೀರು ಬೆ ಸಾಕಲ್ವಾ?
ಹಾಂ, ನೀರು ಸಾಕು.
ಚಪಾತಿಯ ಹಿಟ್ಟಿನ ಹದನೇ ಬಂತು ಅಲ್ವಾ? ಆ ಥರ ಮಾಡ್ಕೋಬೇಕು.
ಹಾಂ, ಆ ಥರ ಒಂದು ಸ್ವಲ್ಪ ಗಟ್ಟಿ, ಯಾಕೆಂದರೆ ಒತ್ತಕ್ಕೆ ಸ್ವಲ್ಪ ತೆಳ್ಗ ಇದೊಂದು ಸ್ವಲ್ಪ ಹುರಿದಿರ್ಕೊಂಡಿರ್ತೇವಲ್ಲ, ಸ್ವಲ್ಪ ಬನ್ನಿ ಬರಲ್ಲ ಇದಕ್ಕೆ.
ಸ್ವಲ್ಪ ಗಟ್ಟಿ ಇನ್ನೊಂಚೂರು ಅಲ್ವಾ? ಹ್ಞೂ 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 ಹ್ಞೂ. ಓಕೆ. ಸೊ ಇನ್ನೇನು ಮಾಡೋದೀಗ?
ನನಗೆ ಒಂದು ಪ್ಯಾನ್ ಕೊಡಿ, ಇದು ಕೊಡಿ, ತವೆ ಕೊಡಿ, ಮಣೆ ಕೊಡಿ.
ಮಣೆನಾ? ಇದು ಚಪಾತಿ ಥರ ಮಾಡ್ಕೋಬೇಕಾ?
ಮಾಡ್ಕೋಬೇಕು.
ಸರಿ.
ಹಾಂ, ರೋಲ್ ಮಾಡಿ ಒಂದು ಸ್ವಲ್ಪ ಒತ್ಕೊಂಡ್ರೆ ಆಮೇಲೆ ಸುಟ್ಕೋಬೋದು.
ಓಕೆ okay okay. So chapati ಲಟ್ಸ್ಕೊಂಡ್ರೆ ಆಯಿತು ಇವಾಗ ಅಲ್ವಾ?
ಹಾಂ ಹಾಂ
ಓಕೆ. ಈಗ ಇದೇ ಥರನಾ ಲಟ್ಸೋದು ಚಪಾತಿ ಅಂದರೆ ಹೀಗೇನಾ?
ಹಾಂ, ಇದೆ ಹೀಗೆ ಬರುತ್ತೆ.
ಓಕೆ, ಸರಿ.
ಸ್ವಲ್ಪ ಮಂದ ಇದ್ದರೆ ಮುರ್ಕೊಂಡು ಪುಡಿ ಮಾಡೋಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ.
ಹಾಂ ಹಾಂ ಹಾಂ. ಸೊ ತೆಳು ಬೇಡ, ನೋಡಿದರೆ ಸಾಧಾರಣ ದಪ್ಪನೇ ಅಲ್ವಾ?
ಹಾಂ, ದಪ್ಪನೇ, ಹಾಂ ದಪ್ಪನೇ ಬರುತ್ತೆ.
ದಪ್ಪನೇ ಇರಬೇಕು.
ಹಾಂ, ದಪ್ಪ ಇರಬೇಕು.
ಓಕೆ, ಸರಿ.
ಇದನ್ನು ಇವಾಗ ಸುಡ್ತೀನಿ.
ಹ್ಞೂ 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 ಹ್ಞೂ, ಸರಿ.
ಚೂರು ಎಣ್ಣೆ ಹಾಕೋತೀನಿ.
ಈಗ ಗೋಧಿ ಮಾದ್ಲಿ ಅಂತ ಹೇಳಿದ್ರಲ್ಲ, ಇದ್ರ ಬದಲು ಗೋಧಿ ಹಿಟ್ಟು ತಗೊಳ್ಳೋದಾ?
ಹಾಂ ಹಾಂ, ಇದ್ರ ಬದಲು ಗೋಧಿ ಹಿಟ್ಟು ತೊಗೊಂಡು ಅದನ್ನೇ ಸ್ವಲ್ಪ ರವೆ ರವೆನೇ ಇರುತ್ತಲ್ವ, ಅದನ್ನು ಕಲಸ್ಬಿಟ್ಟೇ ಮಾಡ್ತಾರೆ ಈ ಥರನೂ.
ಓಕೆ.
ಇದು ಸ್ವಲ್ಪ ಹಿಂಗೆ ಇದು ಹುರ್ಕೊಂಡು ಮಾಡಿರ್ತೀವಲ್ಲ, ಸ್ವಲ್ಪ ಹಿಂಗೆ ಬರೋದು ಇದು.
ಒಂಥರ ನೀವು ಹೇಳ್ದಂಗೆ ಸ್ಮೂತ್ ಅಲ್ವಾ ಹುರಿದಿರೋದಕ್ಕೆ?
ಹಾಂ ಹಾಂ, ಹುರಿದಿರೋದಕ್ಕೆ ಒಂಥರ ಬನ್ನಿ ಬರೋಂಗಿಲ್ಲ,
ಹಾಂ ಹಾಂ. ಈಗ ನೀವು ಗೋಧಿ ಹಿಟ್ಟನ್ನು ಹುರಿಬೇಕಾ ಮಾಡೋದಾದರೆ ಗೋಧಿ ಮಾದ್ಲಿಗೆ?
ಏನಿಲ್ಲ, ಅದಕ್ಕೇನು ಇದು ಮಾಡೋಂಗಿಲ್ಲ. ಸ್ವಲ್ಪ ರವೆ ರವೆ ಥರ ಮಾಡಿಬಿಟ್ಟು ಅದನ್ನು ಮಾಡ್ತಾರೆ ಅದನ್ನು.
ಹ್ಞೂ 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 ಓಕೆ.
ಹಾಂ, ಇದಾದರೆ ಸ್ವಲ್ಪ ಕಡಲೆ ಬೇಳೆದಲ್ವಾ, ಬೇ ತುಂಬ ಇದಿರುತ್ತೆ, ಒಂಥರ ಇದು ಕಾಣುತ್ತೆ ಅಂತ ಹೇಳ್ಬಿಟ್ಟು ಹುರ್ದು ಹುರ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹುರ್ಕೊಂಡು ಹೌದು, ಮತ್ತೆ ಒಂದು ಸ್ವಲ್ಪ ಅಂಟಂಟು ಜಾಸ್ತಿ ಆಗಿಬಿಡುತ್ತೆ ಬರೇ ಹಿಟ್ಟಾದರೆ.
ಅಂಟು ಜಾಸ್ತಿ. ಹಾಂ ಹಾಂ, ಹಿಟ್ಟು ಹಿಟ್ಟು
ಹ್ಞೂ ಹ್ಞೂ ಸರಿ ಸರಿ. ಎಣ್ಣೆ ಏನು ಅದಕ್ಕೆ ಹಾಕೋದು ಬೇಡ, ಸ್ವಲ್ಪ ಹಾಕಿದ್ರಾ?
ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಸ್ವಲ್ಪ ಬೇಯಲಿ ಅಂತೇಳಿ ಇನ್ನೊಂದು ಸ್ವಲ್ಪ ಮೇಲೆ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು
ಓಕೆ ಓಕೆ. ಇದೆಲ್ಲ ಮನೇಲಿ ಮಾಡ್ತಾ ಇರ್ತೀರಾ ಮಾದ್ಲಿ ಎಲ್ಲ?
ಮಾಡ್ತಾಯಿರ್ತೀನಿ.
ಅಂದರೆ ಯಾವ ಥರ ಇದು, ಯಾವಾಗ ಮಾಡೋದು ಇದು? ತಿಂಡಿಗಾ ಅಥವಾ ಸಾಯಂಕಾಲ ಮಾಡೋದಾ, ಹೇಗೆ ಇದು?
ಅದು ಸ್ನ್ಯಾಕ್ಸ್ಗಂತ ಮಾಡ್ತೀವಿ, ಹೊರಗಡೆ ಹೋದಾಗೆಲ್ಲ ತೊಗೊಂಡು ಹೋಗಲಿಕ್ಕೆಲ್ಲ ಮಾಡ್ತಿರ್ತೀವಿ.
ಹ್ಞೂ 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 ಹ್ಞೂ
ಟ್ರಿಪ್ಪು ಅದೆಲ್ಲ ಬಂದಾಗ ಸ್ವಲ್ಪ ಸೈಡಿಗೆ ಬೇಕಾಗತ್ತಲ್ಲ ಸಿಹಿ ಎಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿರ್ತೀವಿ ಅದನ್ನೆಲ್ಲ.
ಹ್ಞೂ ಹ್ಞೂ ಅಂದರೆ ಈಗ ಒಂದು ಸತಿ ಮಾಡಿದ್ರೆ ಒಂದು ಎಷ್ಟು, ಒಂದೆರಡು ದಿನ ಫ್ರೆಶ್, ವಾರಗಟ್ಟಲೆ ಇಡ್ಬೋದಾ?
ಹ್ಞೂ ಹಾಂ, ವಾರ ವಾರಾನ್ಗಟ್ಲೆ ಇಟ್ಕೊ. ಹಾಂ, ಕೊಡಿ ಸ್ವಲ್ಪ.
ಹೌದಾ?
ಹ್ಞೂ,
ಹ್ಞೂ ಹ್ಞೂ ಅಂದರೆ ಎಲ್ಲೂ ಈ ನೀರೇನೂ ಯೂಸ್ ಮಾಡಲ್ಲ ಅಲ್ವಾ?
ಏನು ಮಾಡಲ್ಲ.
ಹಾಗಾಗಿ ಡ್ರೈನೇ ಇರೋದ್ರಿಂದ
ಹಾಂ, ಡ್ರೈನೇ ಇರೋದ್ರಿಂದ ವಾರಾನ್ಗಟ್ಲೆನೂ ಯೂಸ್ ಮಾಡ್ಬೋದು ಇದನ್ನು.
ಯೂಸ್ ಮಾಡ್ಬೋದು.
ಹಾಂ
ಹ್ಞೂ ಹ್ಞೂ ಕೆಲವು ಟೈಮು ಹೊರಗಡೆ ಎಲ್ಲ ಹೋದಾಗ ಇಷ್ಟ ಇರೋದಿಲ್ಲ ಹೊರಗಡೆ ತಿನ್ನೋದಕ್ಕೆ, ಚೆನ್ನಾಗಿರೋದು ಸಿಗಲ್ಲ.
ಹಾಂ, ನಮಗೆಲ್ಲ ಊರ ಕಡೆ ಎಲ್ಲ ಮಂಡಕ್ಕಿ ಎಲ್ಲ ಮಾಡ್ತೀವಲ್ಲ, ಪೂರಿ ಒಗ್ಗರಣೆ ಎಲ್ಲ ಹಾಕಿ ಅದ್ರ ಜೊತೆಗೆ ಇದನ್ನು ತಗೊಂಡು ನಾವು ಹೋಗ್ತೀವಿ ಟ್ರಿಪ್ಪಿಗೆಲ್ಲ ಹೋದಾಗ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಮಕ್ಳಿಗೆ ಒಂದು ಚಿಕ್ಕ ಚಿಕ್ಕ ಬೌಲಲ್ಲಿ ಹಾಕಿ ಕೊಟ್ರು ತಿಂದ್ಕೊಂಡು ಆರಾಮಾಗಿ ಓಡ್ ಓಡಾಡ್ಕೊಂಡಿರ್ತಾರೆ.
ಅದು ಸ ಬೇಕಾದ್ರೆ ಸಿಮ್ ಮಾಡಿ ಹಾಗೆ ಹಾಗೆ ಇರಲಿನಾ?
ಇರಲಿ ಇರಲಿ ಇರಲಿ.
ಹ್ಞೂ ಹ್ಞೂ ಕರೆಕ್ಟ್. ಇದು ಒಂದು ಸಿಹಿ, ಒಂದು ಮಂಡಕ್ಕಿ ಉಪ್ಪು ಕರಿ ಅಂತಾರಲ್ಲ, ಆ ಥರ ಮಾಡಿದ್ರೆ ಅದು ಖಾರದ್ದು ಆಗುತ್ತೆ.
ಅದು ಖಾರದ್ದು ನಮ್ಮ ಕಡೆ ಎಲ್ಲ ಚೋಡ ಅಂತ ಹೇಳ್ತಾರೆ ಅದನ್ನು.
ಸೊ ಕಾಂಬಿನೇಷನ್ ಚೋಡ. ಹಾಂ ಹಾಂ ಸರಿ ಸರಿ.
ಹಾಂ, ಅದು ಅವಲಕ್ಕಿ ಚೋಡ ಅದರಲ್ಲೇ ಮಾಡ್ತೀವಿ.
ಹ್ಞೂ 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 ಹ್ಞೂ
ಮುರುಮುರಿ ಅಂತ ಚೋಡ ಬರ್ತೈತೆ ಅದನ್ನು. ಅದು ಇದ್ರ ಥರ ಬರ್ತದೆ, ಇದನ್ನು ಈ ಪುರಿನೇ ಒಂಥರ ಮುರಿ ಮುರಿ ಆಗಿರುತ್ತಲ್ಲ, ಅದಕ್ಕೆ ಮುರು ಹಾಂ ಹಾಂ ಇರುತ್ತೆ.
ಹಾಂ ಗೊತ್ತಾಯ್ತು, ಸ್ವಲ್ಪ ಸ- ದಪ್ಪ ದಪ್ಪ ಇರುತ್ತೆ ಅದು, ಗೊತ್ತಾಯ್ತು. ಹಾಂ ಹಾಂ ಹ್ಞೂ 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 ಹಾಂ
ಹಾಗಾಗಿ ಅವೆಲ್ಲ ಮಾಡ್ತಿರ್ತೀವಿ ವೆರೈಟಿ ಎಲ್ಲ ಚೆನ್ನಾಗಿರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತದು,
ಹ್ಞೂ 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 ಮಕ್ಕಳಿಗೂ ಇಷ್ಟ ಆಗುತ್ತಾ ಇದೆಲ್ಲ?
ಇಷ್ಟ ಆಗುತ್ತೆ, ತಿಂತಾ ಇರ್ತಾರೆ ಅದನ್ನೇ.
ತಿಂತಾರೆ ಮಕ್ಕಳು.
ನಂಗೆ ಅದೊಂದು ತಟ್ಟೆ ಕೊಡಿ.
ಆಯ್ತದು. ಸಟ್ಕ ತಗೊಳ್ಳಿ, ಬಿಸಿ ಇಲ್ವಾ? ನೀವು ಕೈಯಲ್ಲೇ ತೆಗೆದ್ಬಿಟ್ರಿ. ಅಭ್ಯಾಸ ಇದೆಯಾ?
ರೂಢಿ ಇದೆ ಅಲ್ವಾ, ಅಭ್ಯಾಸ ಇದೆ ಅಲ್ವಾ, ರೊಟ್ಟಿ ಮಾಡಿ ರೂಢಿ ಐತಲ್ವಾ, ಹಿಂಗಾಗಿ
ಹಾಂ. ಜೋಳದ ರೊಟ್ಟಿ ಎಲ್ಲ ದಿನ ಮಾಡ್ತೀರಾ ಹೇಗೆ?
ಮಾಡ್ತೀವಿ ಮಾಡ್ತೀವಿ ದಿನ ಬಿಟ್ಟು ದಿನ ಮಾಡಿರ್ತೀನಿ.
ದಿನ ಬಿಟ್ಟು ದಿನ ಜೋ ರೊಟ್ಟಿ.
ರೊಟ್ಟಿ ಸ್ವಲ್ಪ ಬೇಕೇ ಬೇಕು ನಮ್ಮ ಕಡೆ ಎಲ್ಲ, ಇಲ್ಲ ಅಂದರೆ ಎಣ್ಗಾಯಿ ಬದ್ನೆಕಾಯಿ ಎಣ್ಗಾಯಿ ಬದ್ನೆಕಾಯಿ ಅಂದರೆ ವಾರಕ್ಕೊಂದ್ಸರಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಎಣ್ಗಾಯಿ, ಅದ್ರ ಜೊತೆ ಎಣ್ಗಾಯಿನೂ ಇರುತ್ತೆ, ಮಾಡೇ ಮಾಡ್ತೀರಾ?
ಹಾಂ, ಊಟ ಅಂದರೆ ನಮ್ಮೂರ ಕಡೆ ಊಟನೇ ಚೆಂದ.
ಹೌದೌದು. ಒಂದ್ಸತಿ ನಾನು ತಿನ್ನಿ ಎಲೆ ಇಟ್ಬಿಟ್ರೆ ಅಲ್ಲಿ ಪಲ್ಯ, ಈ ಪಲ್ಯ, ಸೊಪ್ಪು, ಒಂದು ಐದಾರು ವೆರೈಟಿ ಚಟ್ನಿ ಪುಡಿ, ಚಟ್ನಿ ಎಲ್ಲ ಹಾಕ್ಬಿಡ್ತೀರಲ್ವಾ?
ಒಂದು ಹಾಕ್ಬಿಡ್ತೀವಿ. ಅಂದರೆ ಎಲ್ಲ ಥರ ತಿಂದ್ರೆ ನಮ್ಮ ಕಡೆ ಸ್ವಲ್ಪ ಗಟ್ಟಿ ನೋಡಿರಿ ಜಾಸ್ತಿನೇ, ಎಲ್ಲ ಥರ ತಿಂತಾರೆ.
ಹ್ಮ್, ಹೌದೌದು
ಹಸಿ ತರಕಾರಿಲಿ ಯಾರೂ ತಿನ್ನೋಂಗಿಲ್ಲ.
ಹೌದೌದು,
ಮೆಂತ್ಯ ಸೊಪ್ಪು ತಿಂತೀರಾ ನೀವು ಅಂತ ಕೇಳ್ತಾರೆ.
ಕರೆಕ್ಟ್. ಯಾಕಂದ್ರೆ ಇಲ್ಲೆಲ್ಲ ಮೆಂತ್ಯ ಸೊಪ್ಪು ಅಂದ್ರೆ
ನಮಗೆ ರೊಟ್ಟಿಗೆಲ್ಲ ತಿನ್ನಬೇಕು ಅಂದರೆ ಮೆಂತ್ಯ ಸೊಪ್ಪು ಎಲ್ಲ ಬೇಯಿಸಿ ತಿನ್ನೋದೇ ರೂಢಿ ಇಲ್ಲೆಲ್ಲ.
ಹೌದೌದು, ಮೆಂತ್ಯ ಸೊಪ್ಪು ಇಟ್ಬಿಡ್ತಾರೆ ಇಲ್ಲಿ ಪಕ್ಕದಲ್ಲಿ.
ನಮ್ಮ ಕಡೆ ಹಸಿದೆ ಮೂ ಹಾಂ ಮೆಂತ್ಯ ಸೊಪ್ಪು, ಮೂಲಂಗಿ, ಆಮೇಲೆ ಕ್ಯಾರೆಟು, ಸೌತೆಕಾಯಿ ಎಲ್ಲ ಸೈಡ್ಗೆಲ್ಲ ನೆಂಚ್ಕೊಳಕ್ಕಿಟ್ಟು ರೊಟ್ಟಿ ಒಂದೆರಡು ಥರ ಪಲ್ಯಗಳೆಲ್ಲ ತಿಂತಾಯಿದ್ರೆ
ಹ್ಮ್ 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 ಅದಕ್ಕೆ ಗಟ್ಟಿ ಶಕ್ತಿ ಜಾಸ್ತಿ ಅದೇ. ಮತ್ತೆ ನಿಮಗೆ ಅಡುಗೆ ಬಗ್ಗೆ ತುಂಬ ಆಸಕ್ತಿನಾ? ಅಡುಗೆ ಮಾಡೋದು ಅಂದರೆ ಇಷ್ಟ?
ಕಲ್ತು ಮಾಡಬೇಕು ಅಂತ ಇದೆ. ತುಂಬ ಏನರ ವೆರೈಟಿ ಕಲಿಬೇಕು ಅಂತ.
ಮನೆಯಲ್ಲಿ ವೆರೈಟಿದೆಲ್ಲ ಕಲಿ.
ಫ್ರೈಡ್ ರೈ ಅಂದರೆ ಈ ಕಡೆದೆಲ್ಲ ಸ್ವಲ್ಪ ರೈಸ್ ಐಟಮ್ ಎಲ್ಲ ತಿನ್ನೋದು ಕಮ್ಮಿನೇ ನಮ್ಮ ಮನೇಲೆಲ್ಲ.
ಹ್ಮ್ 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 ಹ್ಮ್
ಹಿಂಗಾಗಿ ದಿನಾ ಡೈಲಿ ಚಪಾತಿ ರೊಟ್ಟಿ ಎಲ್ಲ ಮಾಡ್ತಿರ್ತೀವಿ. ಅದರಲ್ಲಿ ಪಲಾವು ಈ ಕಡೆಲ್ಲ ಬಿಸಿಬೇಳೆಬಾತ್ ಮಾಡ್ತೀನಿ, ಫ್ರೈಡ್ ರೈಸ್ ಎಲ್ಲ ಮಾಡ್ತಿರ್ತೀನಿ.
ಹ್ಮ್ ಹ್ಮ್ ಹೌದಾ? Okay okay. ಅದೇ ಈಗ ಆಲ್ರೆಡಿ ಎರಡು ಸತಿ ಖಾನಾವಳಿಯಲ್ಲಿ ಬಂದು ಅಡುಗೆ ಮಾಡಿದ್ದೀರಾ, ಅದಕ್ಕೆ ಸೊ ಖಾನಾವಳಿ ನೋಡ್ತಾ ಕಲ್ತಿದ್ದೀರಾ?
ಮಾಡಿದ್ದೀನಿ, ಖುಷಿ ಆಗತ್ತೆ ನನಗೆ.
ಯಾಕಂದರೆ ಈಗಂತೂ ಬೇರೆ ಬೇರೆ ಎಲ್ಲ ಥರದ್ದು ಮಾಡ್ತಾ ಇದ್ದೀವಿ.
ಕಲ್ತಿದ್ದೀನಿ ಸಾಕಷ್ಟು ವೆರೈಟಿ ಮಾಡ್ತಾಯಿದ್ರೆ ಕಲ್ತಿದ್ದೀನಿ ಸಾಕಷ್ಟೆಲ್ಲ.
ಹ್ಮ್ ಹ್ಮ್ ಹೌದಾ?
ತುಂಬ ಖುಷಿ ಕೊಡತ್ತೆ.
ಹ್ಮ್ ಹ್ಮ್
ಮೇನ್ ಅಂದರೆ ಸ್ವಲ್ಪ ನೋಡ್ತೀನಿ, ಮಿಕ್ಕಿದ್ದು ಯೂಟ್ಯೂಬಲ್ಲೆಲ್ಲ ಬರುತ್ತಲ್ವ, ಹಂಗಾಗಿ ನೋಡ್ತೀನಿ.
ಹಾಂ ಹಾಂ.
ಯಾಕಂದ್ರೆ ಟೈಮ್ ಸಾಕಾಗೋದೇ ಇಲ್ಲ ನನಗೆ.
ಈಗ ಸುಮಾರು ಕರೆಕ್ಟ್ ವಿಡಿಯೋಸ್ ಕೂಡ ಯೂಟ್ಯೂಬಲ್ಲಿ ಹಾಕಿದ್ದೀವಿ.
ಹ್ಞೂ ಬರ್ತಾ ಮಿಸ್ ಆಗಿದ್ದನ್ನು ಅದ್ರಲ್ಲಿ ನೋಡ್ಬೋದು ಆರಾಮಾಗಿ.
ಹ್ಮ್, ಕರೆಕ್ಟ್.
ಇದಾಗಿದೆ, ಇವಾಗ ಆಫ್ ಮಾಡ್ತೀನಿ.
ಓಕೆ ಓಕೆ, ಸರಿ. ಹ್ಞೂ ಹ್ಞೂ
ಇವಾಗ ಇದು ರೊಟ್ಟಿ ರೊಟ್ಟಿ ಆಯಿತು.
ಹ್ಞೂ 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 ಓಕೆ, ಇದು ಮಾಡಿರೋದನ್ನು ಒಂದು ಬೌಲ್ ಕೊಡಲಾ?
ಇದನ್ನ ಇವಾಗ ಮುರಿದು ಹಾಕ್ಕೋಬೇಕು ನಾವು. ಓಕೆ, ಹ್ಞೂ ಒಂದು ಮಿಕ್ಸಿ ಜಾರ್ ಕೊಟ್ಬಿಡಿ.
ಓ, ಮಿಕ್ಸಿಗೆ ಹಾಕೊಂಡ್ಬಿಡ್ತೀರಾ?
ಹಾಂ, ಮುರಿದ್ಬಿಟ್ಟು ಮಿಕ್ಸಿಲಿ ಹಾಕ್ಕೊಂಡ್ಬಿಟ್ರೆ
ಓಕೆ ಓಕೆ, ಸರಿ. ಹ್ಞೂ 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 ಈಗೆಲ್ಲ ಇದು ಮುರ್ಕೊಂಡ್ಬಿಟ್ಟಿದ್ದೀರಲ್ಲ, ಪೀಸ್ ಪೀಸ್ ಮಾಡಿದ್ದೀರಾ?
ಎಲ್ಲ ಮುರಿದಾಯ್ತು. ಹಾಂ, ಮಿಕ್ಸಿ ಜಾರಿಗೆ ಹಾಕ್ತೀನಿ.
ಓಕೆ. ಮಿಕ್ಸಿಗೆ ಇದು ಹೇಗೆ ತುಂಬ ನುಣ್ಣಗಾಗಬೇಕಾ?
ಹಾಂ ಸರ್, ಒಂದೆರಡು ಸರಿ ಹಾಕಿದ್ರೆ ಆಯ್ತು ತಾನೇ, ನುಣ್ಣಗಾಗ್ಬಿಡತ್ತೆ ಇದು.
ಹೌದಾ?
ಹಾಂ ಹಾಂ, ಪುಡಿನೇ ಹಾಕ್ಬೇಕು ಅದನ್ನೇ.
ಅಂದರೆ ಈಗ ಪುಡಿನೇ ಆಗಬೇಕು.
ಒಂದೆರಡು ರೌಂಡ್ ಹಾಕ್ಬಿಡಿ ಅದು.
ಹ್ಞೂ ಹ್ಞೂ ಸರಿ. ಹ್ಞೂ, ಚೆನ್ನಾಗಾಗಿದೆ ಅಲ್ವಾ?
ಹಾಂ, ಚೆನ್ನಾಗಾಗಿದೆ.
ಇಷ್ಟೇ ಸಾಕು.
ಹಾಂ ಹಾಂ ಸಾಕು.
ಓಕೆ, ಇದನ್ನೇನು ಮಾಡೋದು?
ಹಾಗೆ ಮಿಕ್ಸಿಂಗ್ ಬೌಲ್ ಕೊಡಿ.
ಇನ್ನೇನು ಇದನ್ನು ಹಾಕ್ಕೊಳ್ಳೋದಾ?
ಹಾಂ, ಅದು ಹಾಕ್ಕೊಳ್ತೀನಿ.
ಗಮ್ಮಂತ ಪರಿಮಳ ಬರ್ತಾ ಇದೆ. ಆಲ್ರೆಡಿ ಒಂದು ಸತಿ ಹುರಿದಿರೋದು, ಮತ್ತೆ ಪುನಃ ಚಪಾತಿ ಮಾಡಿ ಪುನಃ ಅದನ್ನು ಸುಟ್ಕೊಂಡಿದ್ದೀರಾ.
ಒಂದು ಸತಿ ಹುರ್ದು ಹ್ಞೂ ಸುಟ್ಕೊಂಡಿದ್ವಿ, ಹೀಗಾಗಿ ಸ್ವಲ್ಪ ಘಮ ಜಾಸ್ತಿ ಇರುತ್ತೆ.
ಹ್ಞೂ, ಗಮ್ ಅಂತ ಜಾಸ್ತಿ ಇದೆ.
ಹ್ಞೂ
ಹ್ಞೂ ಹ್ಞೂ
ಸಕ್ಕರೆ ಪುಡಿ.
ಪುಡಿ ಮಾಡಿಬಿಟ್ಟಿದ್ರೆ.
ಸಕ್ಕರೆ ಪುಡಿ ಅದು ಹಾಕಿದ್ವಲ್ಲ ಒಂದಲ್ಲ, ಇದು ಸ್ವಲ್ಪ ಮುಕ್ಕಾಲು ಬೌಲ್ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ, ಇದನ್ನು
ಹ್ಞೂ ಹ್ಞೂ ಓಕೆ, ಏಲಕ್ಕಿ ಪುಡಿನೂ ಹಾಕ್ಬಿಟ್ಟಿದ್ದೀರಾ?
ಹಾಕ್ಬಿಟ್ಟಿದ್ದೀನಿ.
ಇದಕ್ಕೆ ಸಕ್ಕರೆನೇ ಹಾಕೋದಾ, ಬೆಲ್ಲ ಹಾಕೋದಕ್ಕಾಗಲ್ವಾ?
ಇದು ಇದು ಇರೋದ್ರಿಂದ, ಕಡಲೆ ಹಿಟ್ಟು ಇರೋದ್ರಿಂದ ಸಕ್ಕರೆನೇ ಹಾಕ್ಬೇಕು ಇದಕ್ಕೆ.
ಹ್ಞೂ ಹ್ಞೂ ಅದಕ್ಕೆ
ಹಾಂ, ಗೋಧಿಗೆ ನಾವು ಗೋಧಿ ಹಿಟ್ಟಿನ ಮಾದ್ಲಿ ಮಾಡಬೇಕು ಅಂದರೆ ನಾವು ಬೆಲ್ಲ ಹಾಕ್ತೀವಿ, ಅದಕ್ಕದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಕಡಲೆ ಹಿಟ್ಟಿನ ಜಾಸ್ತಿ ಸಕ್ಕರೆ ಪುಡಿನೇ ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ, ಇದಕ್ಕೆ ಕಾಂಬಿನೇಷನ್ ಸಕ್ಕರೆನೇ, ಗೋಧಿಗೆ ಮಾತ್ರ ಬೆಲ್ಲ.
ಸಕ್ಕರೆನೇ, ಬೆಲ್ಲ ಬೆಲ್ಲ.
ಓಕೆ ಸರಿ. ಹ್ಞೂ ಹ್ಞೂ ಇದಕ್ಕೆ ಇನ್ನೇನು ಹಾಕೊಳ್ಳೋದು?
ಹಾಂ, ಕೊಬ್ಬರಿ ಕೊಡಿ.
ಇದು ಒಣ ಕೊಬ್ಬರಿನಾ?
ಹಾಂ, ಒಣ ಕೊಬ್ಬರಿ ತುರಿದು
ಹ್ಞೂ ಹ್ಞೂ ಅಂದರೆ ನೀವು ಹೇಳಿದ ಸ್ವಲ್ಪ ದಿನ ಇಡೋದಾದರೆ ಒಣ ಕೊಬ್ಬರಿನೇ ಹಾಕೊಳ್ಳೋದು ಒಳ್ಳೆಯದು ಅಂತ.
ಹಾಂ ಹಾಕ್ಕೊಳ್ಳೋದು ಅದನ್ನು.
ಇಮಿಡಿಯೇಟ್ ನಾವು ಅಂದರೆ ಇವತ್ತೇ ಯೂಸ್ ಮಾಡಿ ಖಾಲಿ ಮಾಡ್ತೀವಿ ಅಂದರೆ ಹಸಿನೂ ಹಾಕ್ಕೋಬೋದಾ?
ಹಸಿ ಅಂದರೆ ಒಂಥರ ವಾಸನೆ ಬಂದುಬಿಡತ್ತೆ, ಹೀಗಾಗಿ ಅಂದ್ರೆ ಬೇಗ ಇವತ್ತೇ ಖಾಲಿ ಹಾಂ ಹಾಕೋದು.
ಹಾಂ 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 ಓಕೆ. ಇವತ್ತೇ ಈಗ ಮಧ್ಯಾಹ್ನನೇ ಒಂದು ಏನೋ ಇದೇ ಮಾ ಊಟದ ಜೊತೆ ಮಾಡ್ತೀವಿ ಅಂದರೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಮಾಡ್ಕೊಳ್ಳೋದು. ಹಾಂ, ಬರುತ್ತೆ.
ಆದರೆ ನೀವು ಒಣ ಕೊಬ್ಬರಿನೇ ಚೆನ್ನಾಗೆ.
ಅದಕ್ಕಿಂತ ಒಣ ಕೊಬ್ಬರಿನೇ ಚೆನ್ನಾಗಿರುತ್ತೆ.
ಸರಿ ಸರಿ. ಹ್ಞೂ ಹ್ಞೂ
ನನಗೆ ಇದು ಕೊಡಿ, ಗೋಡಂಬಿ ಬಾದಾಮಿ ಕೊಡಿ, ದ್ರಾಕ್ಷಿ.
ಹ್ಞೂ ಹ್ಞೂ ಸೊ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು.
ಹಾಂ, ಹಾಕ್ಕೊಳ್ಬೋದು.
ಹ್ಞೂ ಹ್ಞೂ
ಗೋಡಂಬಿ ಬಾದಾಮಿ ಎರಡು ಪುಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಒಣ ದ್ರಾಕ್ಷಿನೂ ಕೊಡಿ.
ಯಾವ ಎಷ್ಟು ಬೇಕಾದರೂ ಅದೇನು ಯೋಚನೆ ಮಾಡೋದು ಬೇಡ, ಹಾಕ್ಬಿಡೋದು.
ಹಾಂ, ಹಾಕ್ಕೊಳ್ಬೋದು ಅದನ್ನು. ಎಷ್ಟು ಗಸಗಸೆ,
ಮತ್ತು ಹಾಂ, ಇದು ಹುರಿದಿಟ್ಟಿರುವ ಗಸಗಸೆ.
ಹಾಂ, ಹುರಿದಿಟ್ಟಿರೋ ಗಸಗಸೆ ಇದರಲ್ಲಿ ಒಂದು ಸ್ವಲ್ಪ ಹಾಕಿ, ಒಂದು ಮುಕ್ಕಾಲಷ್ಟು ಹಾಕ್ತೀನಿ ನಾನು.
ಹ್ಞೂ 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 ಮತ್ತು ಅದ್ರಾಗ ಫುಲ್ ಹಾಕ್ಬಿಡಿ ಹಾಗಾದರೆ.
ಎಷ್ಟು ಹಾಕಿದರೂ ಚೆನ್ನಾಗಿರುತ್ತೆ. ಹಾಕ್ಬಿಡ್ಲಾ?
ಮತ್ತೆ ಎರಡು ಸ್ಪೂನ್ ಯಾಕೆ ಇಡೋದು? ನೀವು ಹೇಳಿದಾಗೆ ಗಸಗಸೆನೂ ಅದೊಂಥರ ಘಮ ಕೊಡುತ್ತಲ್ವಾ?
ಘಮ ಕೊಡುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ
ಆಮೇಲೆ ನಿದ್ದೆ ಚೆನ್ನಾಗಿ ಬರುತ್ತೆ ಇದಕ್ಕೆ.
ಹ್ಞೂ ಹೇಳ್ತಾರೆ ತಂಪು ಅಂತ ಹೇಳ್ತಾರಲ್ಲ.
ಗಸಗಸೆ ಹೆಲ್ತ್ಗೂ ತಂಪು, ತಂಪು ಗಸಗಸೆ ಎಲ್ಲ ಇದಕ್ಕಾದ್ರೆ ಸ್ವಲ್ಪ ಹೀಟೆಲ್ಲ ಆದವ್ರಿಗೆ ನಿದ್ದೆ ಬಂದಿಲ್ಲ ಅಂದರೆ ಗಸಗಸೆ ಪಾಯಸ ಎಲ್ಲ ಕೊಡ್ತಿರ್ತಾರೆ ನೋಡಿ.
ಹ್ಞೂ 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 ಹೌದೌದು. ಮತ್ತೆ ಬೇರೆ ಏನು ಹವ್ಯಾಸ ಏನಿದೆ ನಿಮಗೆ?
ಬಸವ ಮಂಟಪಕ್ಕೆಲ್ಲ ಹೋಗ್ತಿರ್ತೀವಿ ಭಾನುವಾರ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಲ್ಲ ಪ್ರ ಇದು ಪ್ರೇಯರ್ ಪ್ರವಚನ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿ ಇದು ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ
ಅದಾದಮೇಲೆ ಪ್ರಸಾದನೂ ಇರುತ್ತೆ. ಯಾವಾಗಲೂ ಬಸವ ಬಸವ ಮಂಟಪಕ್ಕೆ ಹೋಗ್ತಾರೆ ಮುಂಚೆಲ್ಲ ಹಚ್ಕೋತಿದ್ವಿ, ಇವಾಗಂತೂ ಎನಿ ಟೈಮ್ ವಿಭೂತಿ ಹಚ್ಕೋಬೇಕು.
ಹ್ಞೂ ಹ್ಞೂ ವಿಭೂತಿ ಹಚ್ಚೋದೊಂದು.
ಹಾಂ, ಅದು ಹೆಂಗಂದರೆ ನೀರಿಗೆ ನೈದಿಲ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ ಅನ್ನುವಂಗೆ ಪ್ರತಿಯೊಂದು ಇದಕ್ಕೂ ವಿಭೂತಿ ಎಲ್ಲದಕ್ಕೂ ಹಚ್ಲೇಬೇಕು ನಾವು ಅದನ್ನೇ.
ಹ್ಞೂ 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 ಓಕೆ ಓಕೆ, ಆ ಥರ ಒಂದು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಥರನೇ ಆಗ್ಬಿಟ್ಟಿದೆ.
ಹ್ಞೂ, ಅಂಗ ಅದು. ಹಾಂ, ಅದು ಇಲ್ಲ ಅಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ.
ಓಕೆ. ಹ್ಞೂ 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 ಏನೋ ಮಿಸ್ಸಿಂಗ್ ಅಂತ.
ಹ್ಞೂ, ಇದಾಗಿದೆ ಇವಾಗ.
ಹ್ಞೂ ಹ್ಞೂ ಓಕೆ.
ಸರ್ವಿಂಗ್ ಬೌಲ್ ಕೊಡಿ.
ಸೊ ಮಕ್ಕಳು ಎಲ್ಲ ಮನೆಯಲ್ಲಿ ಎಲ್ಲರೂ ಈ ಬಸವ ತತ್ವದಲ್ಲೇ ಇರೋದು, ನೀವು ಅದನ್ನೇ ಫಾಲೋ ಮಾಡ್ಕೊಂಡಿದ್ದೀರಾ?
ಹಾಂ, ಬಸವ ತತ್ವದಲ್ಲೇ ಇರೋದು ಮಾಡ್ತಾ ಇರ್ತದೆ.
Okay okay.
ನನ್ನ ಮಕ್ಕಳಂತೂ ಅದು ವಿಭೂತಿ ಹಚ್ಚಿಲ್ಲ ಒಂದ್ಸರಿ ಮರ್ತೆ ಅಂದ್ರೂ ಅಮ್ಮ ವಿಭೂತಿ ಹಚ್ಚಮ್ಮ ಫಸ್ಟು, ಸ್ಕೂಲ್ಗೆ ಹೋಗ್ಬೇಕಾದ್ರೆ ವಿಭೂತಿ ಹಚ್ಚಿಸ್ಕೊಂಡೇ ಮುಂದೆ ಹೋಗೋದೆಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಅದು ಗೋಡಂಬಿ ಕೊಡಿ.
ಸೊ ಡ್ರೈ ಫ್ರೂಟ್ಸ್ ಆಲ್ರೆಡಿ ಹಾಕಿದ್ದೀರಾ ಮೇಲ್ಗಡೆ ಒಂದು ಸತಿ.
ಮೇಲ್ಗಡೆ ಸುಮ್ಮನೆ ಗಾರ್ನಿಷ್ಗೆ
ಓಕೆ, ಸರಿ. ಹ್ಞೂ ಹ್ಞೂ
ವಿಭೂತಿ ಕೊಡಿ.
ಓಕೆ.
ನಾವು ಮನೇಲಿ ಯಾವಾಗಲೂ ಅಡುಗೆ ಮಾಡ್ತೀವಲ್ಲ, ಅಡುಗೆ ಮಾಡಿದಾಗೆಲ್ಲ ಆಹಾರ ಆಗತ್ತೆ. ಇವಾಗ ನಾವೀಗ ಈ ಥರ ಪ್ರಸ್ ವಿಭೂತಿ ನಾವು ಹಚ್ಚಿಬಿಟ್ಟು ಕೊಟ್ಟರೆ ಇದು ಮಾಡಿದರೆ ಇದು ಪ್ರಸಾದ ಆಗತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ನೋಡಿ, ಇವಾಗ ಉತ್ತರ ಕರ್ನಾಟಕದ ಕಡಲೆಬೇಳೆ ಮಾದ್ಲಿ ರೆಡಿಯಾಗಿದೆ. ತಿಂದು ರುಚಿ ಹೇಳಿ.
ಓಕೆ. ನೀವು ನಗ್ನಗ್ತಾ ಹೇಳುವಾಗ ಅದು ಚೆನ್ನಾಗೇ ಇದೆ ಅಂತ ಅನ್ನಿಸ್ತಾ ಇದೆ. ನಗ್ನಗ್ತಾನೆ ಮಾಡಿದ್ದೀರಾ, ಖುಷಿಯಲ್ಲಿ ಮಾಡಿದ್ದೀರಾ.
ಆಮೇಲೆ ಇದರಲ್ಲಿ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರತ್ತೆ.
ಓಕೆ, ಹೌದಾ? ಓಕೆ, ಸರಿ. ಮನೇಲಿ ಮಾಡಿದ್ರೆ ತುಪ್ಪ ಹಾಕ್ಕೊಂಡೇ ತಿಂತೀನಿ.
ಓಕೆ,
ಓಕೆ, ಭಾಳ ಚಲೋ ಮಾಡಿದ್ದೀರಾ.
Thank you.
ಒಳ್ಳೆ ಏನದು ನನಗನ್ಸುತ್ತೆ ಒಳ್ಳೆ ಹೊಟ್ಟೆ ತುಂಬುತ್ತಿದು.
ಹಾಂ,
ಅಂದರೆ ಅದು ಚೆನ್ನಾಗಿ ಡ್ರೈ ಫ್ರೂಟ್ಸ್ ಇದೆ, ಪ್ಲಸ್ ಕಡಲೆ ಹಿಟ್ಟನ್ನು ಹುರಿದಿದ್ದೀರಾ, ಒಂಥರ ಕ ಕೊಬ್ಬರಿ ಇದೆ.
ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ. ಹ್ಞೂ ಹ್ಞೂ
ಒಂದು ಬೌಲ್ ತಿಂದ್ಬಿಟ್ರೆ ಊಟನೇ ಬೇಡ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ
ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ. ಸಿಹಿ ಸಿಹಿ ಇದೆ, ಒಂಥರ ಡಿಫ್ರೆಂಟ್ ಫ್ಲೇವರ್ ಇದಿದೆ.
ತುಂಬ ಹಾಂ,
ಇಲ್ಲಿನವರೆಲ್ಲ ಪಂಚಕಜ್ಜಾಯ ಅಂತ ಮಾಡ್ತಾರೆ, ಅದಕ್ಕಿಂತ ಒಂದು ವಿಭಿನ್ನವಾಗಿದೆ.
ಹೌದು.
ಚೆನ್ನಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿಗೆ ಬಂದು ಒಂದು ಉತ್ತರ ಕರ್ನಾಟಕ ಶೈಲಿಯ ಮಾದ್ಲಿ ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿತ್ತು.
ಹ್ಞೂ
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.